ನನ್ನ ನಂಬರ್ ಒನ್ ಅವಾರ್ಡ್ ಯಾರನ್ನ ಕೊಟ್ಟರೆ ಅದು ಜಮೀರ್ ಅಹಮದ್ ಖಾನ್ ಅಂತ ಹೇಳಿದ್ರು.
ಆ ಒನ್ಸ್ ಮೋರ್ ಪ್ಲೀಸ್.
ನನ್ನ ನಂಬರ್ ಒನ್ ಅವಾರ್ಡ್ ಯಾರನ್ನ ಕೊಟ್ಟರೆ ಅದು ಜಮೀರ್ ಅಹಮದ್ ಖಾನ್ ಅಂತ ಹೇಳಿದ್ರು.
ಲೇ, ಯಾವ್ದಾರ ರನ್ನಿಂಗ್ ರೇಸಿಗೆ ಹೋಗಿದ್ದ ಹೆಂಗ್ಲ ನಂಬರ್ ಒನ್ ಅವಾರ್ಡು ಅಂತೈತಿ?
ಏತೋ ರನ್ನಿಂಗ್ ರೇಸ್ ಕರೆದ್ರೆ ಹಳೇದೊಂದು ಬಸ್ನೇ ತಗೊಂಡೋಗ್ಬಿಡ್ತದೆ ಕಣ ಜಮೀರು. ಆದ್ರೆ ಇದು ರನ್ನಿಂಗ್ ರೇಸ್ ಅಲ್ಲ, ಯಾವ ಯಾವ ಮಿನಿಸ್ಟರ್ಗಳು ಚೆನ್ನಾಗಿ ಕೆಲಸ ಮಾಡವ್ರೆ ಅನ್ನೋದ್ರಲ್ಲಿ ಜಮೀರೇ ನಂಬರ್ ಒನ್ ಅಂತ ಕಣ.
ಹಾಗೇಳಪ್ಪ, ಇತ್ತೀಚೆಗೆ ಬಡವರಿಗೆ ಮನೆ ಕೊಡೋದ್ರಲ್ಲೂ ಲಂಚ ತಗಂತಾವೆ ಇದ್ರು ಡಿಪಾರ್ಟ್ಮೆಂಟ್ ಅಲ್ಲಿ ಅಂತಿದ್ವಲ್ಲ, ಈಗ ಯಾರ್ಲ ನಂಬರ್ ಒನ್ ಕೊಟ್ಟಿದ್ದಕ್ಕೆ?
ಅದೇ ಕಣ, ಸುರ್ಜೇವಾಲ ಮೊನ್ನೆ ಗಂಟೆ ಎಂ ಎಲ್ ಎಗಳನ್ನ ಕರ್ದು ಕರ್ದು ಏನ್ರಪ್ಪ ನಿಮ್ ದುಃಖ ಅಂತವ ಮೀಟಿಂಗ್ ಮಾಡಿತ್ತು. ಈಗ ಮೊನ್ನೆಯಿಂದ ಈಚೆಗೆ ಮಿನಿಸ್ಟರ್ಗಳನ್ನ ಹಿಡ್ಕೊಂಡ್ ಕುಂಡ್ರಸ್ಕೊಂಡು ಒಬ್ಬೊಬ್ರನ್ನೇ ವಿಚಾರಿಸ್ತೈತಿ. ಅಲ್ಲೋಗಿ ಸುರ್ಜೇವಾಲನ್ ಮೀಟ್ ಆಗಿ ನಾನೇ ನಂಬರ್ ಒನ್ ಅಂತೈತೆ ಕಣ ಜಮೀರು.
ಸುರ್ಜೇವಾಲ ಅವರು ತಮಗೆಲ್ಲ ಗೊತ್ತಿದೆ, ಅವರು ಖುಷಿ ಪಡ್ಸೋಕೆ ಯಾರೂ ಹೇಳಲ್ಲ. ಇವತ್ತು ನನ್ನ ಭಾಳ ತ ಖುಷಿ ಸಂತೋಷನ ತಂತು. ನನ್ನ ನಂಬರ್ ಒನ್ ಅವಾರ್ಡ್ ಯಾರನ್ನ ಕೊಟ್ಟರೆ ಇಲಾಖೆಯಲ್ಲಿ ಒಳ್ಳೆ ಕೆಲಸ ಮಾಡ್ತಾ ಇರೋದೆ ಅದು ಜಮೀರ್ ಅಹಮದ್ ಖಾನ್ ಅಂತ ಹೇಳಿದ್ರು. ಅದು ನನಗೆ ತುಂಬ ಖುಷಿ ತಂದಿದೆ.
ಬರೀ ಇದೊಂದೇ ಅಲ್ಲ ಕಣ, ಇನ್ನು ಸುಮಾರು ಜನ ಅವುಗಳ ಬೆನ್ನ ಅವೇ ತಡ್ಕಂತಾವೆ.
ನನ್ನ ಮೇಲೆ ಅಂತೂ ದೂರಿಲ್ಲ, ದೂರ ಬಗ್ಗೆ ಅವ್ರು ಕೇಳೂ ಇಲ್ಲ. Is very happy. ಅವರಿಂದ ಅಪ್ರಿಸಿಯೇಷನ್ ಸಿಕ್ತು, ಅದೇ ಈಗ ನನ್ಗೆ ಖುಷಿ ಆಗಿರೋದು.
ಏನಿಲ್ಲ, ನಮ್ಮ ಡಿಪಾರ್ಟ್ಮೆಂಟಲ್ಲಿ ಏನೇನು ವರ್ಕ್ಗಳು ಮಾಡಿರ್ತಕ್ಕಂಥದ್ದು ಅದನ್ನು ಭಾಳ ಗಮನ ಇಟ್ಕೊಂಡು ಕೆಲವೆಲ್ಲ ವಿಚಾರಗಳನ್ನು ಕೇಳಿದರು, ಭಾಳ ಖುಷಿಪಟ್ಟರು.
ಎಲ್ಲಾರನ್ನೂ ಹೊಗಳಿ ಕಳಿಸಿದ್ರಿ, ಬೈಸ್ಕೊಂಬಂದಾರ ಯಾರಂತ್ಲೆ?
ಬೈಸ್ಕೊಂಡ್ ಬಂದವರು ನನ್ನೇ ಬೋದ್ರು ಅಂತ ಆಚೆಗೆ ಬಂದು ಹೇಳ್ತವೆಲ್ಲ ಅಣ್ಣ. ಅಂತದ್ರಲ್ಲವೇ ಎಸ್ ಎಸ್ ಮಲ್ಲಿಕಾರ್ಜುನ ಬಗ್ಗೆ ಎಲ್ಲಾ ಎಂ ಎಲ್ ಎಗಳು ಕಂಪ್ಲೇಂಟ್ ಹೇಳವಂತೆ. ಕೈಗೆ ಸಿಗೋದಿಲ್ಲ ಮನ್ಸ, ಹಿಂಗಾದ್ರೆ ಹೆಂಗೆ ಕೆಲಸ ಮಾಡೋದು ಅಂದವಂತೆ.
ಅದು ಎಂ ಎಲ್ ಎ ಆಗಿಲ್ಲ ಅಂದ್ರೂ ಕೈಗೆ ಸಿಗೋದಿಲ್ಲ, ಅಂಥದ್ರಲ್ಲಿ ಮಿನಿಸ್ಟರ್ ಆದ್ಮೇಲೆ ಸಿಗ್ತದಿಲ್ಲ. ಲೇ ಓದಿಕೇತ, ಈ ಮೀಟಿಂಗು ನಿಜಕ್ಕೂ ಮಿನಿಸ್ಟರ್ಗಳ ಯೋಗ್ಯತೆ ಅಳಿಯಕ್ಕೆ ಅಂತಲೇ ಮಾಡ್ತಾವು, ಇಲ್ಲ ಕುರ್ಚಿ ಕಿತ್ತಾಟಕ್ಕೆ ಒಂದು ಗತಿ ಕಾಣಿಸಕ್ಕೆ ಮಾಡ್ತಾವ್ಲೆ?
ಅದೇ ಕಣ ನಂಗೂ ಬರ್ತಾ ಇರೋ ಅನುಮಾನ, ಕೆಲ್ಸನೇ ಇಲ್ದಿರೋ ಮಿನಿಸ್ಟರ್ಗಳಿಗೆ ಯಾಕ್ ಮೆಡಲ್ ಕೊಡ್ತಾರೆ ಹೇಳು? ಇದೇನೋ ಕುರ್ಚಿ ಕಿತ್ತಾಟದ ಮೀಟಿಂಗ್ ಇರ್ಬೇಕು ಕಣೆ. ನೋಡಿಲ್ಲಿ ಸತೀಶ್ ಜಾರಕಿಹೊಳಿ ಆಗ್ಲೆಯ ಡಿ ಕೆ she ಕುರ್ಚಿ ಬಿಡಕ್ಕೆ ಆನೆ ಪಟಾಕಿ ಹಚ್ಚ ಬಂದೈತಿ.
ಈಗೇನ್ಲೆ ಡಿ ಕೆ ಅಧ್ಯಕ್ಷನ ಕುರ್ಚಿ ಬಿಟ್ಕೊಡ್ಬೇಕಂತೇನ್ಲೆ?
ಮುಖನ ಸಿದ್ದಣ್ಣನ ಕುರ್ಚಿ ಮ್ಯಾಟ್ರ್ ತೆಗೆದ್ರೆ ಸಿ ಎಂ ಕುರ್ಚಿ ಖಾಲಿ ಇಲ್ಲ, ಈಗ ಚರ್ಚೆ ಇಲ್ಲ ಅಂತವೆ. ಆದ್ರೆ ಅಧ್ಯಕ್ಷನ ಕುರ್ಚಿ ಖಾಲಿ ಐತಿ ಅನ್ನಂಗೆ ಕೇಳ್ತಾವೆ ಕಣೆ.
ಅಂತೂ ಇಂತೂ ಕುಂತಿ ಮಕ್ಳಿಗೆ ಆಸ್ತಿಲಿ ಪಾಲಿಲ್ಲ ನಂಗಾಗೈತೆ ಕಣ್ಲ ಇವುಗಳ ಕತೆ. ಸಿದ್ದಣ್ಣ ಕುರ್ಚಿ ಬಿಡೋದಿಲ್ಲ, ಎಂ ಎಲ್ ಎಗಳು ಮಿನಿಸ್ಟ್ರುಗಳು ಡಿ ಕೆನ ಒಪ್ಕೊಳ್ಳೋದಿಲ್ಲ. ಇದಂತೂ ಫಿಕ್ಸು ಕಣ್ಲೆ.
ಮುಖನ ಹೆಂಗೋ ಹೆಸರಿಗೆ ಒಂದ್ ಡಿ ಸಿ ಎಂ ಆಗಿ ಅಧ್ಯಕ್ಷಗಿರಿನೂ ಮಾಡ್ಕೊಂಡು ಹೋಯ್ತೈತಿ ಡಿ ಕೆ. ಈಗ ಅದಕ್ಕೂ ಜನ ಕ್ಯೂ ನಿಲ್ಲ ಶುರು ಮಾಡವೆ.
ಪಾಪ ಕಣ್ಲೆ ಡಿ ಕೆ, ಮುಂದೆ ಇರೋ ರಾಯ್ಬೇಡಿ ಹಿಂದೆ ಬಂದೋರು ತಿವಿಬೇಡಿ ಅಂತ ಹಾಡು ಹೇಳ್ಕೊಂಡು ನಿಲ್ಲಂಗಾಗೈತಿ ಅದ್ರ ಕತೆ. ಇದಕ್ಕೆಲ್ಲ ಕಾಯಿಲೆನೇ ಉತ್ತರ ಕೊಡ್ತದೆ ಕಣ್ಣಡ್ಲ ಶಿವನಿ ಶಂಭುಲಿಂಗ.
ಕುಯ್ತಾನ ಕಣ್ಣು.